ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಿರಗಾವ ಗ್ರಾಮ ಹಾಗೂ ಸುತ್ತಮುತ್ತಲಿನ ಕೆಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿಯ ರಸ್ತೆಗಳಿಗೆ ಕಂಟಕವಾದ ಜಲಜೀವನ್ ಮಿಷನ್ ಗುತ್ತಿಗೆದಾರರ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಳಪೆ ಕಾಮಗಾರಿ.
JJM work ಇದು ವರ್ಕ್ ಮಾಡ್ಯಾರ. GPS ಕೊಡೋದು ನೋಡಿ, ಡೆಪ್ತ್ 1 ಫೀಟ್ನೂ ಇಲ್ಲ. ಫೀಟ್ದಾಗ ಹಾಕಿ ಮುಚ್ಚಲಿಕತ್ತಾರ. ಡೆಪ್ತ್ ಎಟ್ಟದ್ರಿ ಸಾಹೇಬ್ರ ನಿಮ್ಗೆ ಹೇಳಿದ್ದು?
ಜಲಜೀವನ್ ಮಿಷನ್ ಪ್ರತಿ ಮನೆ ಮನೆಗೆ ಕುಡಿಯುವ ನೀರು ಒದಗಿಸುವ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದ್ದು, ಆದರೆ ಗುತ್ತಿಗೆದಾರರ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಸ್ತೆ ಚರಂಡಿಗಳು ಹಾಳಾಗಿವೆ.
2.5 3. JJM work ಇದು ವರ್ಕ್ ಮಾಡ್ಯಾರ.
ಎಲ್ಲೆಂದರಲ್ಲೇ ಕಾಂಕ್ರೀಟ್ ತ್ಯಾಜ್ಯ ಗುಡ್ಡೆ ಹಾಕಲಾಗಿದೆ ಹಾಗೂ ಪೈಪ್ಲೈನ್ ಆಳ ಸುಮಾರು 2.5 ಅಡಿಗಿಂತ ಹೆಚ್ಚಿಗೆ ಆಳದಲ್ಲಿ ಪೈಪ್ಲೈನ್ ಅಳವಡಿಸಬೇಕಾಗಿದ್ದು, 1 ಅಡಿಯಿಂದ 1.5 ಅಡಿವರೆಗೆ ನೆಲ ಅಡ್ಡಿ ಕೆಲಸ ಮಾಡಿದ್ದಾರೆ ಮತ್ತು ಕಾಮಗಾರಿ ವಿಳಂಬ ಮಾಡುವ ಜೊತೆಗೆ ಕಾಮಗಾರಿಗಳಿಗೆ ಬಳಸುತ್ತಿರುವ ಸಾಮಗ್ರಿಗಳು ಸಹ ಕಳಪೆಯಿಂದ ಕೂಡಿವೆ ಎಂಬ ಆರೋಪಗಳು ಕೇಳಿ ಬರ್ತಿದ್ದು, ನಮ್ಮ ಕ್ಯಾಮೆರಾ ಕಣ್ಣಲ್ಲಿ ದೃಶ್ಯಗಳು ಸೆರೆಯಾಗಿವೆ.
GPS ಕೊಡೋದು ನೋಡಿ, ಡೆಪ್ತ್ 1 ಫೀಟ್ನೂ ಇಲ್ಲ. ಫೀಟ್ದಾಗ ಹಾಕಿ ಮುಚ್ಚಲಿಕತ್ತಾರ. ಡೆಪ್ತ್ ಎಟ್ಟದ್ರಿ ಸಾಹೇಬ್ರ ನಿಮ್ಗೆ ಹೇಳಿದ್ದು? 2.5 3. JJM work ಇದು ವರ್ಕ್ ಮಾಡ್ಯಾರ. GPS ಕೊಡೋದು ನೋಡಿ, ಡೆಪ್ತ್ 1 ಫೀಟ್ನೂ ಇಲ್ಲ.
ಅಧಿಕಾರಿಗಳು ಕಂಡು ಕಾಣದಂತೆ ವರ್ತಿಸುತ್ತಿದ್ದಾರೆ.
1 ಫೀಟ್ದಾಗ ಹಾಕಿ ಮುಚ್ಚಲಿಕತ್ತಾರ.
ಈ ಯೋಜನೆಯನ್ನು ಜಾರಿಗೊಳಿಸಲು ಗ್ರಾಮದ ಮುಖ್ಯ ರಸ್ತೆಗಳನ್ನು ಅಗೆದು ತಿಂಗಳಾನುಗಟ್ಟಲೆ ಹಾಗೆ ಬಿಟ್ಟಿದ್ದಾರೆ.
ಡೆಪ್ತ್ ಎಟ್ಟದ್ರಿ ಸಾಹೇಬ್ರ ನಿಮ್ಗೆ ಹೇಳಿದ್ದು? 2.5 3.
ಇದರಿಂದಾಗಿ ರೋಗಿಗಳಿಗೆ, ವೃದ್ಧರು, ಕುರಿ ಮೇಕೆ, ದನ ಕರುಗಳನ್ನು, ಕಾರು, ದ್ವಿಚಕ್ರ ವಾಹನಗಳ ಸುಗಮ ಸಂಚಾರಕ್ಕೆ ಅನಾನುಕೂಲವಾಗಿದ್ದು, ಅಧಿಕಾರಿಗಳು ಕೂಡಲೇ ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸುವಂತೆ ಸೂಚನೆ ನೀಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
JJM work ಇದು ವರ್ಕ್ ಮಾಡ್ಯಾರ. GPS ಕೊಡೋದು ನೋಡಿ, ಡೆಪ್ತ್ 1 ಫೀಟ್ನೂ ಇಲ್ಲ. 1 ಫೀಟ್ದಾಗ ಹಾಕಿ ಮುಚ್ಚಲಿಕತ್ತಾರ.
ಏನಿದು ಯೋಜನೆ? ತಾಲೂಕಿನ ಪ್ರತಿ ಮನೆ ಮನೆಗೂ ಶುದ್ಧ ಕುಡಿಯುವ ನೀರು ಒದಗಿಸಲು ಪ್ರತಿ ಮನೆ ಮನೆಗೂ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದ್ದು, ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ.
ಡೆಪ್ತ್ ಎಟ್ಟದ್ರಿ ಸಾಹೇಬ್ರ ನಿಮ್ಗೆ ಹೇಳಿದ್ದು? 2.5 3. JJM work
ಗುತ್ತಿಗೆದಾರರ ನಿರ್ಲಕ್ಷ್ಯ, ಗ್ರಾಮೀಣ ರಸ್ತೆಗಳಿಗೆ ಕಂಟಕ ಏಕೆ?
ಇದು ವರ್ಕ್ ಮಾಡ್ಯಾರ.
ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ನಡೆಯುತ್ತಿರುವ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗಳನ್ನು ಗುತ್ತಿಗೆದಾರರು ಬೇಕಾದವರಿಗೆ ಹಂಚಿಕೆ ಮಾಡಿರುವುದರಿಂದ ಕಾಮಗಾರಿ ವಿಳಂಬವಾಗುವ ಜೊತೆಗೆ ಇಚ್ಛೆ ಬಂದಂತೆ ರಸ್ತೆಗಳನ್ನು ಅಗೆದು ಗುಂಡಿಗಳನ್ನು ಮುಚ್ಚದೆ ಹಾಗೇ ಬಿಟ್ಟು ಸಂಪೂರ್ಣ ರಸ್ತೆಗಳನ್ನು ಹಾಳು ಮಾಡಲಾಗಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ.
GPS ಕೊಡೋದು ನೋಡಿ, ಡೆಪ್ತ್ 1 ಫೀಟ್ನೂ ಇಲ್ಲ. ಫೀಟ್ದಾಗ ಹಾಕಿ ಮುಚ್ಚಲಿಕತ್ತಾರ. ಡೆಪ್ತ್ ಎಟ್ಟದ್ರಿ ಸಾಹೇಬ್ರ ನಿಮ್ಗೆ ಹೇಳಿದ್ದು? 2.5 3. JJM work ಇದು ವರ್ಕ್ ಮಾಡ್ಯಾರ.
ಜಲಜೀವನ್ ಮಿಷನ್ ಯೋಜನೆಯಡಿ ಗ್ರಾಮೀಣ ಪ್ರದೇಶಗಳ ರಸ್ತೆಗಳಿಗೆ ಹಾನಿ ಆಗ್ತಿದ್ರೂ ಕಾಮಗಾರಿಗಳನ್ನು ವಿಳಂಬ ಮಾಡುವ ಜೊತೆಗೆ ಕಾಮಗಾರಿಗಳಿಗೆ ಬಳಸ್ತಿರುವ ಸಾಮಗ್ರಿಗಳು ಸಹ ಕಳಪೆಯಿಂದ ಕೂಡಿವೆ ಕಣ್ಣಿಗೆ ಕಂಡು ಬರ್ತಿದ್ದು, ಅಧಿಕಾರಿಗಳು ಕಂಡೂ ಕಾಣದಂತೆ ವರ್ತಿಸುತ್ತಿದ್ದಾರೆಂದು ಜನ ಆರೋಪಿಸಿದ್ದಾರೆ.
GPS ಕೊಡೋದು ನೋಡಿ, ಡೆಪ್ತ್ 1 ಫೀಟ್ನೂ ಇಲ್ಲ. ಫೀಟ್ದಾಗ ಹಾಕಿ ಮುಚ್ಚಲಿಕತ್ತಾರ. ಡೆಪ್ತ್ ಎಟ್ಟದ್ರಿ ಸಾಹೇಬ್ರ ನಿಮ್ಗೆ ಹೇಳಿದ್ದು? 2.5 3.
ಹಾಗೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಕಳಪೆ ಗುಣಮಟ್ಟದ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಕೈ ಜೋಡಿಸಿದ್ದಾರೆ ಅಥವಾ ರಾಜಕೀಯ ನಾಯಕರ ಏಜೆಂಟರಂತೆ ವರ್ತಿಸುತ್ತಿದ್ದಾರೆ.
JJM work ಇದು ವರ್ಕ್ ಮಾಡ್ಯಾರ. GPS ಕೊಡೋದು ನೋಡಿ, ಡೆಪ್ತ್.